ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ರಾಮನಗರದಲ್ಲಿ ವಾತ್ಸಲ್ಯ ಮನೆ ಹಸ್ತಾಂತರ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪೂಜ್ಯ ಖಾವಂದರು ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರ ಕೃಪಾ ಆಶೀರ್ವಾದದೊಂದಿಗೆ ದಾಂಡೇಲಿ ತಾಲೂಕಿನ ರಾಮನಗರ ವಲಯದ ಜಗಲಬೇಟ್ ಕಾರ್ಯಕ್ಷೇತ್ರದ ವಾತ್ಸಲ್ಯ ಸದಸ್ಯರಾದ ಮೀರಾ ರಾನಬಾ ಕಬಾಡೆ ಇವರಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ರಿ ದಾಂಡೇಲಿ ವತಿಯಿಂದ ವಾತ್ಸಲ್ಯ ಮನೆ ಮಂಜೂರು ಆಗಿದ್ದು, ಸೋಮವಾರ ವಾತ್ಸಲ್ಯ ಮನೆ ಹಸ್ತಾಂತರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದ ಉದ್ಘಾಟನೆಯನ್ನು ಪ್ರಾದೇಶಿಕ ವಿಭಾಗದ ಗೌರವಾನ್ವಿತ ನಿರ್ದೇಶಕರಾದ ಶ್ರೀಮತಿ ದಯಾಶೀಲ ಅವರು ದೀಪ ಬೆಳಗಿಸುವುದರೊಂದಿಗೆ ಯೋಜನೆಯ ಹತ್ತು ಹಲವಾರು ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿಯನ್ನು ನೀಡಿ ಮೀರಾ ಕಬಾಡೆ ಅವರಿಗೆ ವಾತ್ಸಲ್ಯ ಮನೆ ಹಸ್ತಾಂತರಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಧಾರವಾಡ ಜಿಲ್ಲೆಯ ಮಾನ್ಯ ನಿರ್ದೇಶಕರಾದ ಶ್ರೀ ಹನುಮಂತ್ ಸರ್ ಅವರು ಉಪಸ್ಥಿತರಿದ್ದು ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಪಂಚಾಯತಿ ಅಧ್ಯಕ್ಷರಾದ ನೂತನ್ ಕುಂಬಾರ್, ಉಪಾಧ್ಯಕ್ಷರಾದ ಯೋಗಿತಾ ಪರೇಕರ್, ತಾಲೂಕಿನ ಯೋಜನಾಧಿಕಾರಿಗಳಾದ ಶ್ರೀ ಭೋಜಾ ಸರ್, ಊರಿನ ಗಣ್ಯರಾದ ಗಿರೀಶ್ ನಾಯ್ಕ್, ಡಿಜಿಟಲ್ ಮಾಧ್ಯಮ ಎನ್ಡಿ ಪ್ಲಸ್ ವರದಿಗಾರರಾದ ರಾಮನಗರದ ಮಂಜುನಾಥ್ ನಾಯ್ಕ್ ಮತ್ತು ಬೊಮ್ಮು ಪೋಂಡೆ, ವಲಯದ ಮೇಲ್ವಿಚಾರಕರಾದ ಶೀತಲ್ ಬೋಸಲೆ, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ತುಳಸಾ ವಿಶ್ವಕರ್ಮ, ಸೇವಾ ಪ್ರತಿನಿಧಿಗಳಾದ ಪೂರ್ವಾ ನಾಯಕ್, ಸುವಾಸಿನಿ ಸೋಲೇಕರ್, ಸಂಗೀತಾ ಕೊರಮಾ ಮತ್ತು ದೀಪಾ ಮಹಾಲೆ, ಒಕ್ಕೂಟ ಪದಾಧಿಕಾರಿಗಳು, ಸ್ವಸಹಾಯ ಸಂಘದ ಸದಸ್ಯರು, ಊರಿನ ಹಿರಿಯರು ವಾತ್ಸಲ್ಯ ಮನೆ ಹಸ್ತಾಂತರ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು.
ಏನೇನು ಬೇಕಾ ಅದಕ್ಕೆ ಪೂರಕವಾದ ವ್ಯವಸ್ಥೆಯನ್ನು ಸಂಸ್ಥೆ ಒದಗಿಸಿಕೊಡ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ವಿಶೇಷವಾಗಿ, ಯಾಕಂದ್ರೆ ಆ, ಆ, ಮೀರಾ ಅವರಿಗೆ ಬೇಕಾಗಿರುವುದು ಒಂದು ಸೂರು, ಮೂರು ಹೊತ್ತಿನ ಊಟಕ್ಕೆ. ಪ್ರತಿ ತಿಂಗಳವರಿಗೆ ಒಂದು ಸಾವಿರ ಮಾಶಾಸನ ಸಂಸ್ಥೆಯಿಂದ ಕೊಡ್ತಾ ಇದ್ದೀವಿ. ಅದರೊಟ್ಟಿಗೆ ಇವತ್ತು ಸೂರನ್ನು ನಿರ್ಮಾಣ ಮಾಡಿ ಎಲ್ಲರ ಸಹಕಾರದಲ್ಲಿ, ಇಲ್ಲಿಯ ಪಂಚಾಯತ್ ಎಲ್ಲರೂ ಕೂಡ ಸಹಕಾರ ಕೊಟ್ಟು ಎಲ್ಲರೂ ನಾವು ಒಟ್ಟಿಗಿದ್ದೇವೆ. ಯಾಕಂದ್ರೆ ಹಣ ಒಂದು ಕಡೆ ಆದ್ರೆ ಹಣದಿಂದ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಅದರೊಟ್ಟಿಗೆ ತನು ಮನ ಧನ ಮೂರು ಕೂಡ ಬೇಕಾಗುತ್ತೆ. ಹಾಗಾಗಿ ಇವತ್ತು ನಮ್ಮ ಕಾರ್ಯಕರ್ತರೆಲ್ಲರ ಒಂದು ಆ, ಒಳ್ಳೆಯ ಒಂದು ಆ, ಮನಸ್ಸಿನಲ್ಲಿ ಇವತ್ತು ಇವರನ್ನು ಗುರುತಿಸಿ ಇವರಿಗೆ ಇವತ್ತು ಮನೆ ಹಸ್ತಾಂತರವನ್ನು ಮಾಡ್ತಾ ಇದ್ದೀವಿ. ಇವತ್ತಿನಿಂದ ಈ ಮನೆಯಲ್ಲಿ ನೀವು ವಾಸ ಮಾಡ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಇಷ್ಟು ಈ ಉಲ್- ಇಲ್ಲಿ ಅಕ್ಕಪಕ್ಕದ ನಮ್ಮ ಯೋಜನೆಯ ಪಾಲುದಾರ ಬಂಧುಗಳು ಎಲ್ಲರೂ ಕೂಡ ಸೇರ್ಕೊಂಡು, ನೀವು ನನಗೆ ಯಾರು ಇಲ್ಲ, ಮಕ್ಕಳಿಲ್ಲ ಅಥವಾ ನನಗೆ ಯಾರು ಹಿಂದು ಮುಂದಿಲ್ಲ ಅಂತ ಬೇಸರ ಪಡುವ ಈ ಸಂದರ್ಭದಲ್ಲಿ ನಾವು ನಿಮ್ಮವರಾಗಿ ನಾವಿದ್ದೇವೆ ಅಂತ ಎಲ್ಲರೂ ಕೂಡ ಒಟ್ಟು ಸೇರ್ಕೊಂಡು ಇವತ್ತು ನಿಮ್ಮ ಗೃಹ ಪ್ರವೇಶದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ. ಹಾಗಾಗಿ ಈ ಸಂದರ್ಭದಲ್ಲಿ ದೇವರ ಹತ್ರ ಪ್ರಾರ್ಥನೆ ಮಾಡ್ತೇವೆ ಇಷ್ಟೇ. ಯಾಕಂದ್ರೆ ನಿಮಗೆ ಈ ಹೊಸ ಮನೆಯಲ್ಲಿ ಇವತ್ತಿನಿಂದ ವಾಸ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀರಾ. ನಿಮಗೆ ಭಗವಂತ ಇನ್ನಷ್ಟು ಆ ಕ್ಷೇತ್ರದ ಮಂಜುನಾಥ ಸ್ವಾಮಿ ಮತ್ತು ಆ ನಮ್ಮ ಸವದತ್ತಿ ಯಲ್ಲಮ್ಮ ತಾಯಿ, ಹಾಗೇನೆ ಇಲ್ಲಿಯ ಸ್ಥಳ ಸಾನ್ನಿಧ್ಯ ದೈವ ಶಕ್ತಿ ಆರೋಗ್ಯ ಆಯುಷ್ಯ ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ. ನೀವು ಉಸಿರಿರುವ ತನಕ ಈ ಮನೆಯಲ್ಲಿ ಸೂರಿನಡಿಯಲ್ಲಿ ನೆಮ್ಮದಿಯಿಂದ ಜೀವನ ಮಾಡುವ ಹಾಗೆ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ, ಇಲ್ಲಿದ್ದಂತ ನಮ್ಮ ಪಾಲುದಾರ ಬಂಧುಗಳು ಕೂಡ ನಮ್ಮ ಕುಟುಂಬದ ಒಬ್ಬರು ಸದಸ್ಯ ಅಂತ ಭಾವಿಸಿಕೊಂಡು ಆಗಾಗ ಬಂದವರ ಯೋಗಕ್ಷೇಮವನ್ನು ವಿಚಾರಿಸುವ ಕೆಲಸವನ್ನು ಮಾಡಿ ಅಂತ ಹೇಳ್ತಾ, ಈ ಪೂಜ್ಯರು ನಮ್ಮೆಲ್ಲರ ಪರವಾಗಿ ಅವರು ಸಾಕ್ಷಿಯನ್ನ ಹಾಕಿದ್ದಾರೆ. ನಾನಿದ್ದೇನೆ, ನಮ್ಮ ಸಂಘದ ಸದಸ್ಯರಿಗೆ ಸುಲಭದಲ್ಲಿ ಸಾಲ ಕೊಡಬೇಕು ಅಂತ ಹೇಳುವ ಒಪ್ಪಂದವನ್ನು ಬ್ಯಾಂಕಿನ ಉನ್ನತ ಅಧಿಕಾರಿಗಳೊಂದಿಗೆ ಪೂಜ್ಯರು ಮಾಡಿಕೊಂಡಿದ್ದಾರೆ. ಆವಾಗ ತಮ್ಗನ್ಸ್ಬೋದು, ನಾವಾಗಿದ್ರೆ ಭಂಡಾರಕ್ಕೆ ಹಾಕಿದ ಮೊತ್ತ ಏನ್ ಮಾಡ್ತಾರೆ ಅಂತ. ಹಾಗಾಗಿ ಅದನ್ನು ನಾವು ತಿಳ್ಕೊಳ್ಬೇಕಾದ್ದು ಬಹಳಷ್ಟು ಅವಶ್ಯಕ. ಇವತ್ತು ಕೆರೆಯ ಆಗ್ಲೇ ನಾನು ಹೇಳಿದ ಹಾಗೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎಂಬಂತೆ ಜನರು ಹೋಗಿ ಭಂಡಾರಕ್ಕೆ ಹಾಕಿದ ಮೊತ್ತವನ್ನು ಮತ್ತೊಮ್ಮೆ ಸಮಾಜಕ್ಕೆ ಸಮರ್ಪಣೆ ಮಾಡುವ ಕೆಲಸವನ್ನು ಪೂಜ್ಯರು ಮಾಡ್ತಾ ಇದ್ದಾರೆ. ಅದು ಯಾವುದರ ಮೂಲಕ ಅಂತಂದ್ರೆ, ಇವತ್ತು ನಿರ್ಗತಿಕರಿಗೆ ಮಾಶಾಸನ ಕೊಡುವುದು, ನಿರ್ಗತಿಕರಿಗೆ ಇವತ್ತು ಈ ವಾತ್ಸಲ್ಯ ಮನೆ ನಿರ್ಮಾಣ ಮಾಡಿಕೊಡುವಂಥದ್ದು, ಹಾಗೇನೆ ಇವತ್ತು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಪ್ರಾರಂಭ ಮಾಡುವಂಥದ್ದು, ಕೆರೆ ಹೂಳೆತ್ತುವ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು, ರುದ್ರಭೂಮಿ ಅಭಿವೃದ್ಧಿಗೆ ಬೇಕಾದ ಸಿಲಿಕಾನ್ ಚೇಂಬರ್ಗಳನ್ನು ವಿತರಣೆಗೆ ಸಹಾಯಧನ ಕೊಡುವಂಥದ್ದು, ಹಾಗೇನೆ ಹುಟ್ಟಿನಿಂದ ಅಂಗವಿಕಲರು ಅಥವಾ ಏನಾದರೂ ವಿಶೇಷ ಚೇತನರಿಗೆ ವಿಶೇಷವಾಗಿ ಪರಿಕರಗಳನ್ನು ಕೊಡುವಂಥ, ಫ್ರೀಯಾಗಿ ಪರಿಕರಗಳನ್ನು ಕೊಡುವಂಥದ್ದು, ಶಿಕ್ಷಕರ ಕೊರತೆ ಇರುವಂತಹ ಸ್ಕೂಲಿಗೆ ಜ್ಞಾನದೀಪ ಶಿಕ್ಷಕರನ್ನು ಒದಗಿಸಿಕೊಡುವಂಥದ್ದು, ಹಾಗೆ ಪೀಠೋಪಕರಣಗಳಿಲ್ಲದಂಥ ಶಾಲೆಗಳಿಗೆ ಪೀಠೋಪಕರಣಗಳನ್ನು ಒದಗಿಸಿಕೊಡುವಂಥದ್ದು, ಸಮುದಾಯ ಕಟ್ಟಡ ರಚನೆಗೆ ಸಹಾಯಧನ ಕೊಡುವಂಥದ್ದು, ಇನ್ನಿತರ ಹತ್ತು ಹಲವು ಕಾರ್ಯಕ್ರಮಗಳಿಗೆ ಪೂಜ್ಯರು ನಮ್ಮ ನಾವು ಏನು ಅಲ್ಲಿಗೆ ಬಂದ ಸಮಾಜದಿಂದ ಬಂದ ಸಂಪತ್ತನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಖಂಡಿತ ಇವತ್ತು ಎಲ್ಲಿಯ ಧರ್ಮಸ್ಥಳ, ಎಲ್ಲಿಯ ಇದು ರಾಮನಗರ, ಖಂಡಿತ ಆ ಸದ್ರಿಯವರಿಗೆ ಇಲ್ಲಿ ಮನೆ ಕಟ್ಟಿಸಿಕೊಟ್ಟು ಪೂಜ್ಯರಿಗೇನಾಗಬೇಕಾಗಿಲ್ಲ. ಆದ್ರೂ ಕೂಡ ಖಂಡಿತ ಇಡೀ ಸಮಾಜ.